ಏ ಹಾಕ್ರಲೇ ಕೈ ಬಡ ಬಡ, ಯಾರ್ಯಾರಂತ ಎಷ್ಟೆಷ್ಟು ರೊಕ್ಕ ಅದಾವ ಅಷ್ಟು ತೆಗೀರಿ ಬಡ ಬಡ. ಎಷ್ಟು ನೋಡು, ಅವಷ್ಟು ಕಾರ್ಡ್ ಕೂಡ್ಸ್ರಿ ಅವನ್ನ ಇಷ್ಟು ತನಕ ಆಡಿದ್ದು ಅವ್ನು ಕೂಡ್ಸಿ ಬಡ ಬಡ ಹಾಕ್ರಿ, ಇನ್ನೊಂದು ಕೈ ಹಾಕ್ರಿ, ಬಡ ಬಡ ಹಾಕ್ರಿ. ಏ ಬಡ ಬಡ ಹಾಕ್ರಿ, ಇಲ್ಲ ಅಂದ್ರೆ ಈಗ ನಮ್ಮ ಮಮ್ಮಿ ಜಾನ್ ಬಂದು ನಮ್ಗೆ ಏನಿಲ್ಲ ಕಣ್ ತಪ್ಪಿಸಿ ನಾನು ಇಲ್ಲಿ ಬಂದೀನಿ. ಅವರು ನಂಗೆ ಅಂಗಡಿಗೆ ಹೋಗಂತಂದು ಹೇಳಿದ್ರು, ಅದೇ ರೊಕ್ಕ ಇಟ್ಕೊಂಡು ಬಂದೀನಿ. ಜಲ್ದಿ ಹಾಕ್ರಿ, ನಾನು ಅದ್ ರೊಕ್ಕ ಆಡಿ ಅದ್ರ ಡಬಲ್ ತೊಗೊಂಡು ಹೋಗ್ಬೇಕು. ನಮ್ಮ ಮಮ್ಮಿ ಜಾನಿನ ರೊಕ್ಕದ್ದು ಅದ್ರದ್ದು ಏನು ಹೇಳಲ್ಲ ತೊಗೊಂಡು ಉಳ್ಕದ ರೊಕ್ಕ ನಂಗೆ ಲಾಭ ಮಾಡ್ಕೋಬೇಕು, ಅದಕ್ಕೋಸ್ಕರ ಬಂದೀನಿ, ಜಲ್ದಿ ಹಾಕ್ರಪ್ಪ. ಏ ಏನು ಇವರೇ ಕಡಕಟ್ಟಿಯಾಗಿ ಇವರೇ ಕೆಲಸ ಮಾಡ್ತಾರೆ, ನಾವೆಲ್ಲ ಏನು ದಂಡ ಪಿಂಡಗಳು. ಹಾಕ್ರಿ. ಏನು ದೊಡ್ಡಾಗದೇನು ಕುಂದರ್ಲಿ, ಎಲ್ಲಾರ ಏನು ಕೆಲಸ ಏನು ಓಡೋಗಂಗಿಲ್ಲ, ಇಲ್ಲೇ ಇರ್ತೈತೆ, ಮಾಡ್ರಿ. ಏ ಯಪ್ಪ ನೀ ಹಂಗೆ ಅನ್ಬೇಡ, ನಮ್ಮವ್ವ ಏನಿಲ್ಲ ಹಿಂದಾಗಡ್ಜೆ ಬಡಿಗೆ ಬಡಿಗೆ ಹಿಡ್ಕೊಂಬರ್ತಾಳ. ಆಕೆ ಹೊಲಕ್ಕೆ ಹೋದ್ಲು, ನಮ್ಮವ್ವ ಎಮ್ಮೆ ಕಾಯಕ್ಕೆ ಹೋದ್ಲು, ನಮ್ಮಪ್ಪ ಎಲ್ಲೇ ಹೋದ, ಅದಕ್ಕೆ ಬಂದೀನಿ. ಈಗ ಅವ್ರು ಬರೋದ್ರಾಗ ಮನ್ಯಾಗ ಹೋಗ್ಬೇಕು ನಾನು. ಅಯ್ಯ ಹಂಗಲ್ಲ, ಏನೋ ನೀವೆಲ್ಲ ಅದಿರಿ, ಒಟ್ಟು ಟೈಮ್ ಪಾಸ್ ಆಗತ್ತಂತ ಬಂದೀನಿ ಅಷ್ಟೇ ನಾನು. ಓ ಒಂದು ಕೈ ಆಡಿದ್ರೆ ನೋಡೋಣ ರೊಕ್ಕ ಬರ್ತಾವ ಅಂತಂದು ಅಂತ ಕುಂತೀನಿ ಅಷ್ಟೇ. ರೊಕ್ಕ ಬರ್ತಾವಲ್ಲ ಮತ್ತೆ ಆಡಿದ್ರೆ. ಒಂದು ಆಟ ನೀನು ಗೆಲ್ತೀವಿ, ಒಂದು ಆಟ ನಾವು ಸೋಲ್ತೀವಿ, ಇನ್ನೊಂದು ಆಟ ನಾವು ಗೆಲ್ತೀವಿ, ನೀನು ಸೋಲ್ತೀವಿ. ಹಂಗಂತಂದು ನೀನು ಗೆದ್ದ ಕೂಡಲೇ ನೀವು ಹೋದ್ರೆ ನಾವೇನು ಮತ್ತೆ ನಮಗಿರಂಗಿಲ್ಲ, ನೀನು ನಾವು ರೊಕ್ಕ ತಂದು ಹಾಕಿರ್ತೀವಪ್ಪ. ಹಂಗ ಒಂದು ಸ್ವಲ್ಪ ಆಟ ನೀ ಗೆಲ್ಲು, ನೀ ಒಂದು 10 ಪೈಸ ನೀ ಗೆದ್ರೆ ನಾಲ್ಕು ಕಡೆ ನಾವು ನಾವು 10 ಪೈಸ ಹಿಂಗೆ ಇರುತ್ತೆ. ಹಂಗೆ ಅರ್ಧಕ್ಕೂ ಹೋಗಂಗಿಲ್ಲ ನೋಡಪ್ಪ. ಹ್ಞೂ ಹ್ಞೂ ಆಯ್ತು ತಗೋರಿ, ಹಾಕ್ರಿ ಬಡ ಬಡ ಹಾಕ್ರಿ, ಹೆಂಗಿದ್ರೆ ಕೈ ಹಾಕ್ರಿ ಬಡಣ.
ಅಲ್ಲ, ನನ್ನ ಮಗ ಮಲ್ಲೇಶಿ ಎಮ್ಮೆ ಹೊಡ್ಕೊಂಡು ಬರ್ತೀನಿ ಅಂತಂದ. ನಾನು ಆ ಪ್ರೇಮಿ ಜಗಳಾಡ ಮುಂದೆ ಹೋಗಿ ಹೊಡ್ಕೊಂಬೋಗಿ ಎಮ್ಮೆ ಕಾಯ್ಕೊಂಬೋಗಿ ಅಂತ ಕಳಿಸ್ಬಿಟ್ಟೆ. ಅವನು ಇನ್ನೂ ಇಷ್ಟೊತ್ತಾತು ಮನೆಗೆ ಬರಲಿಲ್ಲ, ಎಮ್ಮೆಗಳು ಬರಲಿಲ್ಲ. ಮಾತ್ರ ಇವು ಯಾವ ಇವು ಮಂಗ್ಯಗಳು ಕುಂತವಲ್ಲ ಗಿಡ ಬುಡಕ ಕೇಳ್ಯಾರ ಕೇಳ್ತೀನಿ ತಡಿ. ಇದ್ರಾಗ ಇದು ನೀಲಿ ಅಂಗಿ ಹಾಕೊಂಡದ್ದು ಇದು ನನ್ನ ಮೊಮ್ಮಗ ಅನ್ಸತ್ತ. ಅದು ಪ್ರೇಮಿ ಮಗ, ಜೈ ಮಗ, ಅಲ್ಲ ಇವ್ರು ಯಾರ್ಯಾರದಲ್ಲ, ಪಾತಿ ಮಗ. ಅಯ್ಯೋ ಅಯ್ಯೋ, ಇವರು ಕಲ್ತ್ಬಿಟ್ರೆ ಕೆಚ್ಚಳಿನ ಊರು ಹಾಳಾಗಿ ಹೋತ್ ತಗೋ. ನನ್ನ ಮಗ ಮತ್ತು ಅವು ಗೆಳೆಯರ್ ಕೆಟ್ರ ಅಂತ ಮಾಡಿದ್ದೆ. ಇವು ಇವು ಹಂಗ ಆಗ್ಬಿಟ್ಟವ್ ನಡಿ. ಇಷ್ಟು ಪೇಟಾಡಕತ್ತವ ಯವ್ವ ಇವು ಮಾರೆ ಮಣ್ಣು ಹಾಕ್ಲಿ. ಇವಕ್ಕೆ ನಾಚಿಕೆ ಮಾನ ಮರದಿಲ್ಲ. ಮನ್ಯಾಗ ಕೆಲ್ಸಕ್ಕೆ ಹೋಗ್ರಿ ಅಂತಂದು ಅಷ್ಟೆಲ್ಲ ಬಡ್ದಾಡಿ ಓದಿಸಿ ಎಲ್ಲ ಮಾಡಿದ್ರು ಎಷ್ಟರ ಇದೈತಿ ಇವ್ರಿಗೆ. ಬರ್ತೀನಿ ತಡಲ, ನಿಮ್ಮನ್ನ ಮಾಡ್ತೇನೆ ನಿಮ್ಮನ್ನ.
ಅವ್ವಾ ಯಾಕೆ ಬೇ ಅಮ್ಮ ಎಂತ ಪರಿ ಬಂದಿಲ್ಲ ಬೇ ಯವ್ವ, ಇಲ್ಲಿಂದ ಬಂದೆ ನಿನ್ನ ಸುಡ್ಗಾಡ್ ನುಂಗ್ಲಿ ನಿನ್ನ. ಈ ಎಲ್ಲಿ ಯಾವ ಮನ್ಯಾಗ ಬಂದಿದ್ದ ನನ್ಗೆ ಯಾಕೆ ಬಂದೆ ನಿಮ್ಮ ಮೌನ?
ಹಲ್ಕಟ್ ನನ್ ಬಾಡೆ. ಅಲ್ಲ, ನಿಮ್ಮ ಅಪ್ಪ ಒಂದ್ ನಮ್ನಿ ಆದ್ರೆ ನೀನೊಂದ್ ನಮ್ನಿ ಕಲಿಯಕತ್ತೀಯ? ಆ ಈ ಇವ್ರವ್ರು ಇವ್ರು ಇವರೆಲ್ಲರ ಸುದ್ದಿ ಸೇರ್ಕೊಂಡು ಕಲ್ಕ ಕಲಿಬಾರ್ದು ಚಟ ಎಲ್ಲ ಕಲ್ತ್ ನಿಮ್ಮ ಅಪ್ಪನ್ ಮೀರ್ಸ್ಬೇಕಂತ ಮಾಡಿಯೇನ? ನಿನ್ನ ಉಗದ ಬಿಡ್ತೀನಿ ಇಲ್ಲೇ ತಡೆ ನಿನ್ನ.
ಏ ಬೇ ಯಮ್ಮ ಬಿಡು ಬೇ, ನೀನೇನು ಬೇ ಅವತ್ತು ಗೆದಿ ಮ್ಯಾಗ ಕಾಲಿಟ್ಟಿಲ್ಲ ಬಿಡು ಬೇ. ಯಮ್ಮ ಬಿಡು ಬೇ, ಅಲ್ಲ ನಾವೇನು ಏನು ಮಾಡ್ಬಾರ್ದು ಕೆಲಸ ಮಾಡಕತ್ತೀವನ, ಹಂಗೆ ಮಾಡಕತ್ತಿ ಬಿಡು. ಯಮ್ಮ ಈ ಚಲೋ ಅಲ್ಲ, ಹಿಂಗ ಗಂಡ್ಮಕ್ಳು ವಯಸ್ಸಿಗೆ ಬಂದ ಹುಡುಗರು ಹಿಂಗೆಲ್ಲ ಹೊಡೆಯೋದು ಬಿಡೋದು ಬೇಷ್ ಅನ್ಸಲ್ಲ ನೋಡಮ್ಮ ಅದು.
ಹಲ್ಕಟ್ ನನ್ ಬಾಡ್ಯಾರ. ಅಲ್ಲ, ನನ್ನ ಮೊಮ್ಮಗ ಚಲೋ ಬುದ್ಧಿ ಹೇಳಿ ಹೋಗಿ ಮಕ್ಳು ನೋಡ್ಕೊಂಡು ಮನ್ಯಾಗ ಅಪ್ಪ ಅವ್ವನ್ನ ಹಿಂಗ್ ಸಲೂರಿ ಚಂದಾಗಿ ಅಂತಂದು ಒಬ್ರಿಗೊಬ್ರು ಮಾತಾಡ್ಕೊಂಡು ಚಂದಾಗಿ ಜೀವನ ಮಾಡೋದ್ ಬಿಟ್ಟು ಇಂಥ ಹಲ್ಕಟ್ಗಿರಿ ಮಾಡಾಕತ್ತಿ. ಮತ್ತ ವಯಸ್ಸಿ ಬಂದತೆ ಹಿಂಗ್ ಮಾಡ್ಬಾರ್ದು ಹಂಗ್ ಮಾಡ್ದು, ವಯಸ್ಸಿ ಬಂದತೆ ನಾಚಿ ಬರಂಗಿಲ್ಲ, ಎಂತ ಕೆಲಸ ಮಾಡ್ಬೇಕು ಎಂತ ಮಾಡ್ಬಾರ್ದು ಅಂತಂದು. ಅಲ್ಲ ಹಲ್ಕಟ್ ನನ್ ಬಾಡ, ನಿನ್ಲಿಂದ ಅಲ್ಲ ನನ್ ಮಗ ಅರ್ಧ ಕೆಟ್ಟದ, ಈ ಬಾಡ್ಯಾರ ಕೆಟ್ಟದ. ಅದಕ್ಕೆ ನನ್ನ ಮೊಮ್ಮಗನ್ನ ನೀನು ಹಾಳ ಮಾಡಕತ್ ನೀನು. ಬಾರ್ಲ, ಎಲ್ಲು ಎಲ್ಲಿ ಹುಡುಕಿದಿ, ಎಲ್ಲಿ ಹುಡುಕಿಲ್ಲ ಬಾಯ್ಲಿ.
ಯಮ್ಮ ನೀ ಬಡಿಯೋದು ಬಡಿಯೋದು ಮಾಡ್ಬಾರ್ದು ನೋಡಿ ನೀನು. ಅಲ್ವೇ ನನ್ನ ದೋಸ್ತರ ಮುಂದೆ ಹಿಂಗೆಲ್ಲ ಬಡಿಯೋದು ಒದೇದು ಮಾಡ್ತಿಲ್ಲ, ನನಗೇನು ಮರ್ಯಾದಿಲ್ಲನ? ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಬಂದೇನೆ? ಇಲ್ಲ ಬರಕ್ಕೆ ಹೋಗಿದ್ದಿ? ಅಲ್ಲ ನಾವು ಏನೋ ಫ್ರೆಂಡ್ಸ್ ಫ್ರೆಂಡ್ಸ್ ಏನೋ ಒಂಚೂರು ಅದು ಇದು ಅಂತ ಮಾಡ್ತೀವಪ್ಪ, ನೀ ಹಿಂಗೆಲ್ಲ ಬರಕ್ಕೆ ಹೋಗ್ಬೇಡ ನೋಡಿ. ಎದಕ್ಕೆ ಬರ್ತೀನಿ ನೀನು? ನಡಿ ಮನಿ ನಡಿ.
ಏನಲ್ಲ ಏನಂದಿ? ಮನೆ ನಡಿನ? ನಿಮ್ಮ ಅಪ್ಪನ ಹುಡುಕೊಂಡ್ ಬಂದಿಲ್ಲ, ನಿಮ್ಮ ಅಪ್ಪನ ಎಲ್ಲ ಎಮ್ಮೆ ತಗೊಂಡ್ ಹೋದಾತ ಇನ್ನವರೆಗೂ ಬಂದಿಲ್ಲ.
ಏನ್ ಅವ್ನ ಏನ್ ಎಮ್ಮೆ ಮನೆಗೆ ಹುಡ್ಕೊಂಬರಕ್ ಹೋಗ್ಯಾನೋ, ಏನ್ ಸಂತಿಗೆ ಮಾರ್ಕೊಂಬರಕ್ ಹೋಗ್ಯಾನೋ ಗೊತ್ತಾಗೋಲ್ತ. ಅತ್ತನ ಹುಡ್ಕೊಂಬಂದ್ರೆ ಈ ನನ್ನ ಭಾಳ ನೀನು ಇವು ಈ ಉತ್ತರ ಕುಟ್ಟ ಕುತ್ಕೊಂಡು ಇಸ್ಪೀಡ್. ಮತ್ತೆ ಮತ್ತೆ ಒದಿಲಾರ್ದೆ ಇನ್ನೇನ್ ಮಾಡ್ಬೇಕು? ನಿಮ್ಮವ್ವ ಹೇಳ್ತೀನಿ ತಡಿ, ನಿಮ್ಮವ್ಗ ಕೊಳ್ಳಾಗ ಕೊಳ್ಳಾಗ ಬೂಟಿನ ಸರಣ ಮಾಡಿ ಪೋಣಿಸ್ ಹಾಕ್ತಾ ತಡಿ ನಿನಗ.
ಬೇ ಯವ್ವ, ಯಮ್ಮ, ಅವು ಹೇಳಕ್ ಹೋಗ್ಬೇಡ ನೀನು. ನಾನೇನು ಮಾಡ್ಬಾರ್ದು ಕೆಲಸ ಮಾಡಿಲ್ಲ. ನಾ ಏನು ಬಂದಿಲ್ಲ ಬೇ, ಸುಮ್ಮನೆ ಅವ್ರ ಹಂಗ ಕರೆದ್ರ ಸುಮ್ಮನೆ ನೋಡಾಕತ್ತಿದ್ದೆ ನಾನು, ಆಡಕತ್ತಿದ್ದಿಲ್ಲ ನಾನು. ನೀ ನಂಗೆ ಹಂಗೆಲ್ಲ ಹೇಳಕ್ ಹೋಗ್ಬೇಡ ನೋಡಿ ನೀನು. ಅಲ್ಲ, ನಮ್ಮವ್ಗೆ ಹೇಳ್ಬೇಡ ನೀನು, ಅವು ಹೇಳ್ಬೇಡ ನೀನು.
ಅವಾಗ ಹೇಳ್ಬಾರ್ದ? ಬಾಲ ನೀನ್ ಮಾಡ್ತೀನಿ ಬಾಲ, ನಿನ್ ಮನೆಗೆಂದ ಬಾರ್ಲ ಇವತ್ತು. ಆ ನಿಮ್ಮಪ್ಪ ಬತ್ತಾವ, ಆತನ ಹುಡ್ಕೊಂಡ್ ಹೊಂಟೀನಿ. ಈ ನಿಮ್ಮ ಮನೆಗೆ ಹೋದಿ ಚಲೋ ಇಲ್ಲೋಡ, ನಿನ್ನ ಚಪ್ಪಲಿ ಹಿಡ್ಕೊತೀನಿ ಕೈಯಾಗ ಒಬ್ಬ.
ಅಲ್ ಬೇಮ್ಮ, ನಿನ್ನ ಮೊಮ್ಮಗ ಹೊಡಿ ಬೈ ಏನ ಮಾಡು, ನಮ್ಗೆ ಯಾಕೆ ಬೈತಿ ಬೇ? ನಾವೇನ್ ಮಾಡಿವಿ? ನಮ್ಗೇನ್ ಚಪ್ಪಲಿ ಹಿಡ್ಕೋತೀನಿ ನೀನು?
ನಾನು ಭಾಳ ಈ ಬಾಳ ಮಾತಾಡಕತ್ತಿರಲ್ಲ, ಇಲ್ಲ ನಾಲಿಗೆ ನಾಲಿಗೆ ಹಿಡ್ದ ಕಟ್ ಮಾಡ್ಬಿಡ್ತೀನಿ ಮತ್ತೆ. ಯಾವ ನನಗೆ ಹೇಳ್ರಲ್ಲ, ಯಾವ ಮಾಡ್ತೀನಿ ಬಾಲ ಇಲ್ಲಿ ಯಾವನ. ಏ ಪಾತಿ ಪಾತಿ ಹೇಳ್ತೀನಿ ತಡಿಲ್ಲ, ನಿನ್ ಬಾಳ ಎತ್ತಡಿ, ನಿನ್ನ ಪಾತಿನ ಕರ್ಕೊಂಡ್ ಬರ್ತೀನಿ ತಲ್ಲ.
ಯವ್ವ ಯಮ್ಮ, ನಾನಲ್ಲ ನಾನಲ್ಲ ಅಂದದ್ದು, ನನ್ನ ಮ್ಯಾ ಬರ್ಬೇಡವ, ನಮ್ಮ ಅವ್ವ ಹೇಳಕ್ ಹೋಗ್ಬೇಡ ನೀನು.
ಹಂಗಿದ್ರೆ ರೇಣಿ ಮಗನ ಮಾತಾಡಿದ್ದೆ, ರೇಣಿ ಮಗ ರೇಣಿ ಕರ್ಕೊಂಡ್ ಬರ್ತೀನಿ ತಲ್ಲ. ಒಬ್ಬ ಬತ್ತನ ಇಲ್ಲ, ಆಕೆ ಅಂತ ಬಿಡಂಗೆ ಇಲ್ಲ, ಹುಚ್ಚನಾಗ ಓದಂಗ ಗೊತ್ತಾಗ್ತದೆ. ನಿಮ್ಮ ಓಸ್ ಬಂದಿನ ಹುಚ್ಚನಾಗ ಓದಂಗ ಗೊತ್ತಾ, ಅಕ್ಕಿ ಅದ ಭಕ್ತಿರ್ತಾರಲ್ಲ ನೀವು.
ಏ, ಈ ಅಮ್ಮನ್ ತಡುವಕ್ಕಿಂತ ಸುಮ್ಮನೆ ಹೋಗೋದ್ ಬರ್ಲಿ, ಯಾಕೆ ಬೇಕು? ಏ ಹೋಗ್ಲೋ ಆತ. ಯವ್ವ ಯವ್ವ, ಆಕಿ ಮೊಮ್ಮಗನ್ ಏನಾರ ಮಾಡ್ಕೊಡಕ್ ಬರ್ಲಿ, ನಮ್ಮ ಮೊದ್ಲು ಹೋಗಂಬರ್ಲಿ.
ಏ ಏ ಭಾಡ್ಯಾರ, ಇವು ಎಲ್ಲ ಬಿಟ್ಟು ಹೋದ್ರಲ್ಲ, ಇವು ಏನ ಇವು ಏನೇನ ಆಡವು. ನೀವು ಏನ್ ತಗೊಂಡ್ ಏನ್ ಬೆಂಕಿ ಹಚ್ಬೇಕು ನೋಡಿ, ಸುಟ್ಟ ಬಿಡ್ತೀನಿ ನಾನು. ತಗೊಂಡ್ ನಡೀತೀರಿ ಏನಂತೀರ? ಈಗೇನ್ ನೀನ್ ಇಲ್ಲೇ ಕುಂದಿರ್ತೀಯ, ಮತ್ತೆ ಮನೆಗೆ ಹೋಗ್ತೀಯ? ಇಲ್ಲೇ ಕುಂದ್ರದಾದ್ರೆ ಮತ್ತೆ ಇಲ್ಲ ನನ್ನ ಕೈಯಾಗ ಮತ್ತೆ ನುಗ್ಗರೆ ಹರಿದ ಹಣದ ಬಿಡ್ತೀನಿ ಮತ್ತೆ ನಿನ್ನ. ನಡಿ ಮನೆ ನಡಿ.
ಹ್ಞೂ ಹ್ಞೂ ಹೊಂಟೆ ಹೊಂಟೆ ಬಂದ್ಬಿಟ್ಟಿ ಅಲ್ಲ ಮತ್ತೆ ಬ್ರಹ್ಮ ರಾಕ್ಷಸ ಹಂಗೆ ಹಿಂದ್ ಬೆನ್ನ ಹತ್ತಿ ಬಂದ್ಬಿಟ್ಟಿದಿ. ಎಲ್ಲ ನನ್ನ ದೋಸ್ತರನ್ನ ಓಡಿಸಿದ್ದಿ, ಇನ್ನೇನು ಮಾಡ್ಬೇಕು ಮತ್ತೆ ಇಲ್ಲಿ ಕೂತ್ಕೊಂಡು ಒಬ್ಬತ್ತೆ ಹೋಗಿನ್ ತಗೋ ಮನೆಗೆ.
ನಡಿ ನಡಿ, ಅದ್ ನಿಮ್ಮ ಅಪ್ಪ ಬತ್ತ ಎಲ್ಲಿ ಹೋಗ್ಯಾನ ಅದನ್ನ ಬತ್ತನ್ ಹುಡ್ಕೊಂಡ್ ಬರ್ತೀನಿ ನಡಿ. ಅಲ್ಲ, ಈ ನನ್ನ ಮಗ ಎಲ್ಲಿ ಹೋಗಿದ್ದಾನ? ಯವ್ವ ಯವ್ವ, ಎಲ್ಲಿ ಓಸಿ ಎಮ್ಮೆ ಊಟ ನನ್ನ ಮೌನ್ ಕಾಟ ಬಾಳ ಆತು. ಎಮ್ಮೆ ಮೇಯ್ಸು, ಎಮ್ಮೆ ಹೊಡ್ಕೊಂಬ, ಎಮ್ಮೆ ಹಿಂಡ್ಕೊಂಬ, ಮಾರ್ಕೊಂಬ ಅಂತಂದ ಅಂತ ಬಾ ಅಂತಂದ ಏ ಸಂತಿ ಗಿಂತಿ ಹೋಗಿ ಎಲ್ಲಿ ಮಾರ್ಕೊಂಡು ತೋರ್ಕೊಂಡು ಎಲ್ಲಿ ಕುಡ್ಕೊಂಡ್ ಬಂದ್ಬಿಡ್ತಾನ ಏನ ಯವ್ವ. ನಾನು ಒಳಗೆ ನನಗೆ ಯಾವ ಬುದ್ಧಿ ಬಂದಿತ್ತು? ಯಾ ತಲೆಗೆ ಏನು ಕಲ್ಲಚ್ಚಲಿ, ನನ್ನ ತಲೆ ಕಲ್ಲಚ್ಚಲಿ. ನಾನು ಯಾಕೆ ಹಂಗನ್ನು ಆತನ ಎಮ್ಮೆ ಕಾಯ್ಕೊಂಡ್ ಹೋಗಂತಂದು ಗೊತ್ತಿದ್ದಿದ್ದ ಇತ್ತು. ಯವ್ವ, ಎಲ್ಲಂತ ಹುಡುಕ್ಲೆ ಯವ್ವ ನಾನಿತನ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಜಳಕ ಮಾಡಾಕತ್ತೀರ? ಮಾಡ್ರಿ ಮಾಡ್ರಿ. ಪಾಪ ಎಷ್ಟು ವರ್ಷ ಆಗೈತ ಏನ ನೀರು ಕಂಡು ಮೈ ಬಿದ್ದು ಉಳ್ಯಾಡ್ತಾವ ಹಂಗ. ಓಯ್ ಓಯ್ ಓಯ್, ನೀನು ಉಳ್ಯಾಡ್ಬೇಡ ನೀನು. ನಾನು ಮಹಾರಾಜ ಮೇಲೆ ಕುಂತೀನಿ, ನೀನು ಸುಮ್ಮನೆ ಕುಂದ್ರು. ಅಲ್ಲ ಕುಂದ್ರಬೇಡ ಕುಂದ್ರಬೇಡ, ನಿಂದರು ನಿಂದರು. ನೀ ಕುಂತಿ ನಾ ಮುಣಿಗೆ ಹೋಗ್ತೀನಿ. ನಾ ಮುಣಗಿದೆ ನಂದೆಲ್ಲ ನೆಸೆ ಇಳೋದು ಹೋಗುತ್ತೆ. ಅದಕ್ಕೆ ನೀನು ಹಿಂಗ ನಿಂದರು, ಅವರೆಲ್ಲ ಮುಣಿಗೆ ಬರಲಿ. ಆಮೇಲೆ ಲಾಸ್ಟಿಗೆ ನೀನು ಹೋಗಿ ಸ್ವಚ್ಛ ಜಳಕ ಮಾಡು. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಇದು ಸೂಟ್ ಆಗಲ್ಲ, ಬೇಡ. ಕೂಗು ಕೋಳಿಗೆ ಕರ್ರ ಮಸಾಲೆ, ಮಿರ್ಚಿ ಮಸಾಲೆ, ಮೇಯೋ ಮೇಕೆಗೆ. ಹಾ, ನನಗಿದನ್ನು ಹಾಡು ಹಾಡತ್ಲೆ ಈ ನೀರ್ನ್ಯಾಗ ಈ ಎಮ್ಮಿ ಮ್ಯಾಗ ಕುತ್ಕೊಂಡು ಈ ಬಾಟ್ಲಿ ಹಿಡ್ಕೊಂಡು ಇಷ್ಟು ಹಾಡಾಕತ್ತೀನಂದ್ರೆ ಬಾಯಾಗೆಲ್ಲ ನೀರು ಬರತ್ತಾವು. ನನ್ನ ಕೈಯಾಗೂ ಈ ಕಡೆ ಬಾಟ್ಲಿ, ಈ ಕಡೆ ಒಂದು ಕೋಳಿ ಕಾಲು ಪೀಸ್. ಆಹಾ, ತಿನ್ಕೊಂತ ಹಾಡು ಹಿಡ್ಕೊಂತ ಈ ನೀರಿನಾಗ ಎಂಜಾಯ್ ಮಾಡಕ್ ಬರ್ತಿತ್ತು. ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ.
ದೊಡ್ಡ ದೊಡ್ಡ ಸ್ವಿಮ್ಮಿಂಗ್ ಪೂಲ್ನಾಗ ಮಾಡ್ತಾರಂತ. ನೀರ್ನ್ಯಾಗ ಈಜಾಡ್ಕೊಂತ ಕುಡ್ಕೊಂತ ತಿನ್ಕೊಂತ. ನಮಗೆ ಬಡವರಿಗೆ ಇದೇ ಸ್ವಿಮ್ಮಿಂಗ್ ಪೂಲು, ಇದೇ ಮಸ್ತ್ ಬಾರ್. ಆಹಾ, ಇದ್ರಂತ ಸುಖ ಸ್ವಿಮ್ಮಿಂಗ್ ಪೂಲ್ನಾಗ ಸಿಗುತ್ತಾನ? ಈ ಎಮ್ಮಿ ವಾಸ್ನಿ, ಈ ನೀರ್ ಗಬ್ಬು ವಾಸ್ನಿ, ಆಹಾ, ಇದ್ರಂತ ಸುಖ ಅವಕ್ಕೆ ಸಿಗುತ್ತೆ? ಅದ ಒಂದ್ ಲೆಗ್ ಪೀಸ್ ಅಂದ್ರೆ ಸಿಕ್ಕಿದ್ರೆ ಬೀಸ್ ಇರ್ತಿತ್ತು ಯಪ್ಪ. ಹೋಲ್ ಬಿಡು, ಏನಾತು? ಮಹಾರಾಜನಂಗ ಕುಂತೀನಲ್ಲ, ಬಾಟ್ಲಿ ಐತಿ, ಕುಡ್ಕೊಂತ ಮಜಾ ಮಾಡ್ತೀನಿ.
ಅಯ್ಯ, ಅಲ್ಲಿ ಕಾಣಕತ್ತದ ಎಮ್ಮೆಲ್ಲ ನಮೋ ಅಲ್ಲವ? ಈ ನನ್ ಮಗ ಇಲ್ಲ ಅಲ್ಲೆಲ್ಲಿ ಕಾಣವಲ್ಲಲ್ಲ. ಅಯ್ಯೋ ಯವ್ವ, ಅಲ್ಲೋಡ ನೀರ್ನಾಗ ಎಮ್ಮಿಗೋಡ ಮಲಗಿಸಿ ಅದ್ರ ಮ್ಯಾಗ ಕುಂತು ಅಲ್ಲೋಡ ಕುಡ್ಕೊಂತ ಕುಂತ ನೋಡ ಇವನು. ಕುಡುಕ್ತಾನ ಹಾಟೆ ಅಂತ ತೊಗೊಂಬಂದು. ಇವನು ಏನ್ ಮಾಡ್ಬೇಕಾದಿತ್ತು? ಅದ ಬಾಟ್ಲಿ ತಗೊಂಡು ಓಡ್ತಾ ಹೊಡೆದು 20 ಬೇರೆ ಚುಚ್ಚಿ 20 ಬೇರೆ ಹಿರ್ದು ಹಿರ್ದು ತೆಗಿಬೇಕನ್ನ ಸಿಟ್ಟು ಬರಾಕತ್ತೈತೆ. ಹೊಕ್ಕಿನ ತಡಿ, ಆ ಬಾಟಲಿ ಮೊದಲ ಪಳ್ಳ ಅಂತ ಹೊಡಿತೀನಿ. ಅದನ್ನ ಬಾಟ್ಲಿ ಹೊಡೆದ್ನಂದ್ರ ಚಿಲ್ ಅಂತ ರಕ್ತ ಸಿಡಿದಿರ್ಬೇಕಂತ ತಲೆಯಾಗಿಂದ. ಮಾಡ್ತೀನಿ ಅವನ್ನ.
ಯವ್ವ ಸತ್ತ.
ಊರ್ ನನ್ನ ಬಾಡ ತಂದು ಊರನ್ ಎಮ್ಮಿಗೆ ಹೊಡ್ ಎಲ್ಲ ಇಲ್ಲಿ ಬಿದ್ದು ಉಳ್ಳಾಡಿ ಎಲ್ಲ ಹೊಲಸು ಮಾಡಿ ಕಬ್ಬು ಎಬ್ಸವು ಇಲ್ಲೇ ಸಾಯಿ ನೀನ. ನೀನ ಅಷ್ಟು ಅದ್ರ ಹೊಚ್ಚಿ ಅದ್ರ ಸಗಣಿ ತಿನ್ಕೊಂತ ಇಲ್ಲೇ ಬಿದ್ದಾರ ಮಗನ ನೀನ. ಏನ ಹೋಲ್ ಬಿಡು ಹೋಲ್ ಬಿಡು, ಒಟ್ಟು ಏನೋ ಜವಾಬ್ದಾರಿ ಬರುತ್ತೆ, ಏನೋ ಒಂದು ಉದ್ಧಾರಕನ ಅಂತಂದ್ರ ಇಲ್ಲಿ ತಂದು ಎಮ್ಮೆ ಕೊಟ್ಟು ಮಲಗಿಸಿ ಅದ್ರ ಮ್ಯಾಗ ಕುತ್ಕೊಂಡು ಹಾಡು ಹೇಳಕತ್ತಾನ. ಹಾಡು ಸಾಲ್ದಕ್ಕ ಬಾಟ್ಲಿ ಬೇರೆ ಕೇಳು ನೀನ. ನೀನ ಬಾ, ಮಾಡ್ತೀನಿ ಬಾ. ನಾನ್ ಬೇಡ, ನಿನ್ ಹೆಂಡತಿ ಕಲೆ ಮಾಡಿಸ್ತೀನಿ ಬಾರ್ಲ ನಿನ್ನ.
ಏನೇ ಮೌನ ಎಂತ ಪರಿ ಏಟು ಒದ್ದೆ ನೀನ.
ಬರೇ ಒದ್ದು ನಿನ್ ನೀರ್ನೇ ಬೀಳ್ಸಿನಿ. ನೀನ್ ಏನಾರ ಈಗ ಇದ್ರಾಗಿಂದ ಎದ್ದು ಹೊರಗ್ ಬಾ ನೀನ. ನಿನ್ನ ಮೊನ್ನೊಂದೊಂದು ಎಲ್ಲ ಎಣಿಸಿ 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 ಕಿತ್ತು ಹೋಗಿತ್ತಿ ನೀನ. ಮನಿ ಬಾರಲ, ಮಾಡ್ತೀನಿ ನೀನ.
ಕಿಲ್ಲ ಕಿಲ್ಲ, ನಾ ಮನಿ ಬರಕಿಲ್ಲ.
ಕಿಲ್ಲ ಕಿಲ್ಲ, ನಾ ಬಿಡಕಿಲ್ಲ. ನೀ ಮನಿ ಬರ ತನಕ ನಾನು ಬಿಡಕಿಲ್ಲ. ನನ್ ಸಚಿನ್ ಕರ್ಕೊಂಡ್ ಬರ್ತೀನಿ ತಡಿಲ, ಮಾಡ್ತೀನಿ ನಿನ್ನ.
ಯವ್ವ ಬೇಡ, ಬರ್ತೀನಿ. ನಿಶೆ ಎಲ್ಲ ಇಳಿದೋತ. ನನ್ನ ಬಾಟ್ಲಿ ಎಲ್ಲಿ ಹೋತನದ?
ಹೈ ಹೈ, ಏ ಎಮ್ಮೆಗಡೆಗಳು ಇವು ಇದು ಇದು ಬಿದ್ದಂಗೆ ಇದು ಓಸು ಬಿದ್ದಾವ ನೋಡು. ಅದು ಕುಡ್ದು ಬಿದ್ದೈತೆ, ಇವು ಓಸು ಹಂಗ ಬಿದ್ದಾವ. ಏ ನಡ್ರಿ ನಡ್ರಿ ನಡ್ರಿ, ಮನೆ ನಡ್ರಿ. ಹೊತ್ತು ಮಣಿತ ಮನೆಗೆ ಎಮ್ಮೆಗಳು ನೋಡ್ಕೊಂಡ್ ಬರ್ತಾನೆ ಅಂತ ಇಡತಂಗ ದಾರಿ ಕಾದ್ಕಾಗ ಸಾಕಾಗಿ ಹೊತ್ತು ಇನ್ನವರೆಗೂ ಬಂದಿಲ್ಲ. ಬಾ. ಹೈ, ಎದಡ್ರಿ ಎದಡ್ರಿ. ಇವೊಂದು ಬಿದ್ರೆ ನೀರ್ನಾಗ ಎದಳದೇ ಇಲ್ಲ ಇವನೋನ. ಬಡಿಗೆ ತರ್ತೀನಿ ತಡಿ.
ಯವ್ವ, ನಮ್ಮ ಅವ್ವ ಮನೆಗೆ ತಗೊಂಬರಕ್ ಹೋಗಿಲ್ಲ. ಎಮ್ಮೆ ಗೋಡಿ ಹೊಡಿತಾಳ, ನನಗೆ ಹೊಡಿತಾಳೆ, ಯಾಕೆ ಬೇಕು ಎದ್ದು ಹೋಗ್ಬಿಡ್ತೀನಿ ನನ್ನ ಬದಲ. ವಿಶ್ವ, ಏನಾತಪ್ಪ? ಏನಂದ್ರು ನಿಮ್ಮ ಮನ್ಯಾಗ? ಏನಂದ್ರು? ಆಮೇಲೆ ನಿಮ್ಗೆ ಒಪ್ಪಿಗೆ ಐತೆ ಇಲ್ಲ ಮತ್ತೆ? ಇಲ್ರಿ, ಅದನ್ನ ಹೇಳಕ ಬಂದೇನ್ರಿ. ಅಪ್ಪ ಅಮ್ಮನೂ ಒಪ್ಪ್ಯಾರಿ, ನನಗೂ ಇಷ್ಟ ಆಗ್ಯಾಳ್ರಿ ಪ್ರಿಯಾ. ಹಂಗಾಗಿ ನಾನು ಮದ್ವೆಗೆ ಒಪ್ಕೊಂಡೇನ್ರಿ. ಅದನ್ನೇ ಕೇಳ್ಕೊಂಬ ಅಂದ್ರಿ. ಮತ್ತೆ ಮದ್ವೆ ಹೆಂಗ, ಏನು, ಎಲ್ಲಿ, ಯಾವಾಗ ಅಂತಂದು ನೀವು ತಿಳಿಸಿದ್ರೆ ಅಪ್ಪ ಅವ್ಗ ಹೋಗಿ ಹೇಳ್ತೀನಿ ರೀ.
ಹೌದೇನಪ್ಪ, ಭಾಳ ಖುಷಿ ಆಯ್ತಪ್ಪ. ಇಬ್ರು ಒಪ್ಕೊಂಡಿರಿ, ನಿಮ್ಮ ಅಪ್ಪ ಅವನು ಒಪ್ಕೊಂಡಾರ, ಎಲ್ಲಾರ್ದು ಒಳ್ಳೆ ಇದಾತು. ನಾವು ಡೇಟ್ ಗೀಟಿ ಎಲ್ಲ ಇಲ್ಲಿ ಪುರೋಹಿತರನ್ನ ಕರೆಸಿ ಎಲ್ಲ ಕೇಳಿ ನಿಮಗೆ ಹೇಳಿ ಕಳಿಸ್ತೀವಿ ತಗೋ. ನಿಮ್ಗೆ ಇಷ್ಟ ಆಯ್ತಲ್ಲ ಕೇಳಿ ಆಮೇಲೆ ಮುಂದುವರಿಯೋಣ ಅನ್ಕೊಂಡಿದ್ವಿ. ಮತ್ತೆ ಹೆಂಗೂ ನಿಮ್ಗೆ ಇಷ್ಟ ಆಗೈತಲ್ಲ, ನಾವೆಲ್ಲ ಕೇಳಿ ನಿಮ್ಗೆ ಮದ್ವೆ ಮುಹೂರ್ತ ಎಲ್ಲ ಹೇಳಿ ಕಳಿಸ್ತೀವಪ್ಪ. ಬಾ ಒಳಗ್ ಬಾ, ಚಾ ಕುಡಿ ಬಾ. ಇಲ್ಲೇ ನಿಂತ್ಕೊಂಡು ಇದ್ ಮಾಡಕತ್ತಿಲ್ಲ ಹುಚ್ಚಪ್ಪ, ಬಾ ಒಳಗ್ ಬಾ.
ಇಲ್ರಿ, ಇಲ್ಲೇ ಆಫೀಸ್ಲಿಂದ ಬಂದಿದ್ರಿ, ಸ್ವಲ್ಪ ಆಫೀಸ್ ಕೆಲಸದ ಮೇಲೆ ಬಂದಿನ್ರಿ ನಾನು. ಹಂಗೆ ಇಲ್ಲೇ ತಿಳಿಸಿ ಹೋದ್ರಾತು, ಮತ್ತೇನು ಸಪ್ರೇಟ್ ಬರೋದಂತ ಬಂದಿದ್ರಿ. ನಂಗೆ ಅರ್ಜೆಂಟ್ ಕೆಲಸ ಐತಿ ತಗೋರಿ, ಬರ್ತೀನಿ. ಫ್ರೀಯಾಗಿ ಹೇಳ್ಬಿಡ್ರಿ. ಹೌದೇನಪ್ಪ, ಸರಿ ಸರಿ ಆಯ್ತು, ಹೋಬಾ ಹೋಬಾ. ಪ್ರೇಮಿ, ನಾವು ಹೊಕ್ಕಿನ ತಗೋ ಹೊಲಕ್ಕೆ, ಹೋಗಿ ಬರ್ತೀನಿ.
ಹಾ ಹಾ, ಹೋಗ್ಬರ್ರಿ. ಮಧ್ಯಾಹ್ನಕ್ಕ ಬರ್ತೀರ ನೀನ್ ಬುತ್ತಿ ಎಲ್ಲ ತಗೊಂಬರ್ಲ?
ಬ್ಯಾ ಬಿಡು, ಬೇಡ. ಮಧ್ಯಾಹ್ನದಾಗ ಇಲ್ಲೇ ಮನೆಗೆ ಬರ್ತೇನೆ ಬಿಡು. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಉಂಡು ಒಂದು ಸ್ವಲ್ಪ ಆರಾಮ್ ತೊಗೊಂಡು ಆಮೇಲೆ ಮತ್ತೆ ಹೊಕ್ಕಿನಂತ. ಬಾರೋ ಬಕ್ಕಿರಪ್ಪ, ಎಷ್ಟೊತ್ತು ಮಾಡ್ತೀನಿ ನೀನಾರ? ಏ ಅಪ್ಪ ಬಾ ಬಾ, ಹೆಂಡತಿಗೆ ಭಾಳ ಕಾಳಜಿ ಮಾಡ್ತಿ ಬಿಡಪ್ಪ. ಏ ಬಾಬಾ. ಏ ಹಂಗಲ್ಲೋ, ಮಧ್ಯಾಹ್ನ ಬರ್ತೀವಿ ಅಂದ್ರೆ ಪಾಪ ಅಡುಗೆ ಮಾಡ್ಕೊಂಡು ಕಾಯ್ಕೊಂತಿರ್ತಾವು, ಬಿಸಿ ಬಿಸಿ ತಿನ್ನಾಕಿರುತ್ತ. ಇಲ್ಲ ಅಂದ್ರೆ ಇಲ್ಲ ಅನ್ನೋದಪ್ಪ. ಅಂದ್ರೆ ಏನೈತಿ ನೀನೇನೋ ಮರೆಯ. ಹೌದು, ನಮ್ಮ ತಂಗಿ ರೇಣಕ್ ಏನು ಮಾಡ್ಯಾಳ ಅಪ್ಪ? ಏನು ಮಾಡ್ತಾಳಪ್ಪ? ಅದ ರೊಟ್ಟಿ, ಅದ ಯಾವ್ದಾದ್ರು ಸಾರು ಮಾಡ್ಯಾಳಪ್ಪ. ಹುಂಚೆ ಹಣ್ಣಿಂಡಿ ಗೊಡ್ಡ ಸಾರು, ರೊಟ್ಟಿ ಸಾರು ತಿನ್ ಬನ್ನಿ ನೋಡು. ಒಂಚೂರು ಇಲ್ಲ ಹೊಲ್ದಂತಲೇ ಹಕ್ರಿಕಿ, ಗೊರ್ಜಿ ಸೊಪ್ಪು, ಕಿರಿಕ್ಸಾಲಿ, ಆಮೇಲೆ ಇದು ಅದು ಇದು ಸಿಕ್ಕ ಸಿಗುತ್ತೆ. ಆಮೇಲೆ ಇವರು ಅಲ್ಲಿ ಪುಂಡಿ ಪಲ್ಯ ಅವೆಲ್ಲ ಹಾಕ್ಯಾರ. ನಾವೇನು ದೂರ ಹೊಲ ಬಿಟ್ಟು ದೂರ ಇಲ್ಲೇ ತೋಟ ಸಮೀಪ ಅದಾವು. ಒಂದಿಟ್ಟು ಹರ್ಕೊಂಬಂದ್ ಮಾಡಂಗಿಲ್ಲ ನೋಡು. ಹೋಗ್ಲಿ, ಇಲ್ಲೇ ಒಂಚೂರು ಬದುವಿಗೆ ಒಂಚೂರು ಏನಾರು ಒಂದಿಟ್ಟು ಬೀಜ ಉಗ್ಗಿದ್ರೆ ಬರ್ತಾವ ಕಾಯಿಪಲ್ಗಳು. ಅದನ್ನು ಮಾಡಲ್ಲಪ್ಪ ಯಪ್ಪ. ಏನು ಮಾಡ್ತಾವೋ ಏನು ಮನೆಗೆ ಇವು ಹೆಣ್ಮಕ್ಳು ದಳಿ ಹೊಡ್ಕೊಂಡು ಹೋಗ್ಲಿ. ಇದು ಒಂದು ಸಾರು, ಅದೊಂದು ರೊಟ್ಟಿ ಮಾಡಿರ್ತಾಳ. ಅದನ್ನ ನೋಡ್ರ ತಿನ್ನಕ್ಕೆ ಬ್ಯಾಸರ ಬಂದ್ಬಿಡ್ತಪ್ಪ. ನೀರಿನಂತ ಸಾರು, ಅದೊಂದು ರೊಟ್ಟಿ. ಹೋಲ್ ಬಿಡು. ನೀ ಏನು ತಿಂದಪ್ಪ? ನಮ್ಮ ತಂಗಿ ಏನು ಮಾಡಿದ್ಲು? ನಿನ್ನೆ ಬರ ಮುಂದೆ ಒಂದಿಷ್ಟು ಚಿಕನ್ ತೊಗೊಂಬಂದಿದ್ನೆ. ಮಸ್ತ್ ಚಿಕನ್ ಇದನ್ನ ಪಲ್ಯ ಮಾಡಿದ್ಲ, ಆಮೇಲೆ ಅದು ಸಾರು ಮಾಡಿದ್ಲು. ಹೊಡ್ತಾ ಹೊಡೆದು ಬಂದಿ ನೋಡು. ಅದೃಷ್ಟ ಮಾಡಿಯಪ್ಪ, ಎಲ್ಲದಕ್ಕೂ ಕೇಳ್ಕೊಂಬರ್ಬೇಕು. ನಾನು ಅದೃಷ್ಟ ಮಾಡಿಲ್ಲ ನೋಡು. ನಮ್ಮ ತಂಗಿ ನಿನಗೆ ಹೆಂಗೆ ಬಿಸಿ ಬಿಸಿ ಚಿಕನ್ ರೊಟ್ಟಿ ಎಲ್ಲ ಮಾಡ್ಕೊಡ್ತಾಳೆ. ಬಾ ಬಾ, ಹೊಲಕ್ಕೆ ಹೋಗೊಂಬರಯಪ್ಪ, ಹೊತ್ತಾಗತ್ತ. ಗೌಡ್ರು ಅದೇನೋ ಹೊಲ್ದಾಗಿಂದ ಬತ್ತದ ಸಸಿ ಬಂದು ಇದಾಕತ್ತ, ಒಣಗ ಇದಾಕತ್ತ, ಹಚ್ಬೇಕಂತಪ್ಪ. ಸಸಿ ದೊಡ್ಡವಾದ್ರೆ ಹತ್ತಲ್ಲ ಅಂತ ಬಯಕತ್ತಾರ. ಬಾ ಹೋಗಂಬ. ಅಲ್ಲೋ ಮರೆಯ, ಗೌಡ್ರು ಹಂಗ ಅಂತಾರ, ಆದ್ರೆ ಕೂಲಿನ ಜಾಸ್ತಿ ಕೊಡವಲ್ರಲ್ಲೋ. ಮಂದಿಗೆ ಹೇಳಿ ಕರ್ಕೊಂಬ ಕರ್ಕೊಂಬ ಅಂತಾರ. ಕರ್ಕೊಂಬಂದ್ರ ಈ ಕೂಲಿ ಎಷ್ಟೈತಿ ಹೇಳು? ಊರಾಗ ಕೂಲಿ ಎಷ್ಟು ರೇಟ್ ಮಾಡ್ಯಾರ, ಇವ್ರು ಕೊಡೋದು ಎಷ್ಟು? ಗಂಡಾಳಿಗೆ 500 ರೂಪಾಯಿ ಐತಿ, ಹೆಣ್ಣಾಳಿಗೆ 300 ರೂಪಾಯಿ ಐತಿ. ಇವ್ರು ನೋಡಿದ್ರೆ ಅವಾಗಿನ ಕಾಲದಂಗ ಅರ್ಧ ಕೊಡ್ತೀನಿ ಅಂತಾರ. ಹೆಂಗೆ ಒಪ್ತಾರ ಮಂದಿ? ಬಂದ್ ಬಂದು ವಾಪಸ್ ಹೊಂಟಾರಪ್ಪ. ಏ ಗೌಡ ಅವರು ರೊಕ್ಕ ಇರ್ಸಂಗಿಲ್ಲ ಏನಿಲ್ಲ ಅಂತಂದು ಹೇಳಿದ್ರ ಗೌಡ್ರು ನಮ್ಮ್ಯಾಗ ಒಂದು ನಮ್ನಿ ಏ ನೀವ ತಿಂತೀರನ ಅನ್ನೋರ್ಗತೆ ಮಾಡ್ತಾರ. ಏನು ಹೇಳಪ್ಪ ಅದಕ್ಕೆ ಈಗ ನೋಡಿ, ಆಳ ಯಾರು ಬಂದಿಲ್ಲ. ನಾನು ಬತ್ತ ನೀನು ಬತ್ತದಿ ನೋಡಿ, ಇನ್ಯಾರು ಬರಲಿಲ್ಲ ನೋಡಿ. ಏನು ಹೇಳನೀಗ? ಹೌದಯ್ಯಪ್ಪ, ಮೊನ್ನೆ ಅವತ್ತು ಹೊಲಕ್ಕೆ ಹೋಗಿದ್ವಲ್ಲ, ಆ ಇದ್ರ ಹೊಲದಾಗಿನ ಎಲ್ಲ ಗೊಬ್ಬರ ಕಟ್ಟೋದು ಅದು ಇದು ಅಂತಂದು ಬೇಸ್ ಒಂದು ನಾಲ್ಕೈದು ಗಂಡಾಳಿಗೆ ಹೇಳಿದ್ರಪ್ಪ. ಗೊಬ್ಬರ ಕಟ್ಟಿದ್ರು ಹುಯ್ಯಿ ಅಂತ ದಣ್ಕೊಂಡು ಪಾಪ. ಅಲ್ಲ, ಈ ಕೂಲಿ ಹಂಗೈತೆ ಹೆಂಗೆ ಮತ್ತೆ ಏನು ಮಾಡಕ್ ಆಗಂಗಿಲ್ಲ, ಮೊದ್ಲಿನಂಗೆ ಇಲ್ಲಲ್ಲ ಕೂಲಿ. ನಮ್ಮ ಮತ್ತೆ ಅಷ್ಟೇ 100 100 ರೂಪಾಯಿ ಕೊಡ್ತೀವಿ ಅಂತಂದ್ರೆ ಯಾರು ಒಪ್ತಾರೆ ಹೇಳು? ಬರಲೇ ಇಲ್ಲ ಮರಾಯ. ಎಲ್ಲೆಲ್ಲಿ ಒಪ್ಲೇ ಇಲ್ಲ, ಇಸ್ಕೊಳ್ಳೇ ಇಲ್ಲ ಕೂಲಿನ. ಇನ್ನೇನು ಬರಂಗೇ ಇಲ್ಲ, ನಾವು ನಮ್ ಕರೆಕ್ಟ್ ಕೂಲಿ ಹಾಕಿ ಕೊಡ್ರಿ ಅಂತಂದು ಜಗಳಾಡಿ ನನ್ ಕೊಟ್ಟಾಗ ಮಕ ಕೆಡ್ಸ್ಕೊಂಡಾರಯ್ಯಪ್ಪ. ಅದಕ್ಕೆ ಈಗ ನಾನು ಈಗ ಹೋಗಿ ಗೌಡ್ರಿಗೆ ಹೇಳ್ತೀನಿ, ಮೊದಲು ಅವ್ರ ಕೂಲಿ ಎಷ್ಟು ಕೊಡ್ರಿಪ್ಪ, ನಾವು ಬರ್ತೀವಿ, ಇಲ್ಲ ಮಕ ಕೆಡ್ತೇವೆ. ಊರಾಗ ಒಬ್ರಿಗೊಬ್ರು ನಾವು ನಾಳೆ ನಮ್ಮ ಹೊಲಕ್ಕೂ ಕರ್ಕೊಂಡು ಹೋಗೋರದೀವಿ, ಮತ್ತೆ ಅದೇನ ಅಂತಾರಲ್ಲ ನಿಮ್ಮ ಸಲುವಾಗಿ ನಾವು ಎಲ್ಲ ಮಕ ಕೆಡ್ಸ್ಕೋಬೇಕಂತ ಹೇಳ್ತನಪ್ಪ ಯಪ್ಪ. ನಾನಂತೂ ಬಿಡೇ ಬಿಟ್ಟು ಹೇಳ್ತೀನಿ ನೋಡಪ್ಪ. ಹೌದು ಬಿಡೋ ಮರೆ, ನಾನು ಹಂಗೆ ಮಾಡ್ತನಪ್ಪ. ಯಾಕಂದ್ರೆ ನನ್ನ ಮಗಗ ಮುಂಜಾನೆಗ ಅದೇನೋ ಉದ್ಯೋಗ ಹುಡ್ಕೊಂಡು ಹೋಗತ್ತಪ್ಪ ಪಾಪ. ಅದಕ್ಕೆ ಕೈಯಾಗ ಒಂದು 4 ರೂಪಾಯಿ ಕೊಡ್ಬೇಕು ಬಸ್ ಚಾರ್ಜಿಗೆ, ಅದಕ್ಕೆ ಇದಕ್ಕೆ ಅಂದ್ರೆ 1 ರೂಪಾಯಿ ಇರಲ್ಲಪ್ಪ. ಇಟ್ಕೊಂಡು ನಾಳೆ ಕೊಡ್ತೀನಿ, ವಾರ ಬಿಟ್ಟು ಕೊಡ್ತೀನಿ, ಇನ್ನೊಂದು ದಿವ್ಸ ಬಿಟ್ಟು ಬಿಟ್ಟು ಕೊಡ್ತೀನಿ ಅಂತ ನಂತರ ನಾವು ದುಡ್ದು ಕೂಲಿ ಕೊಡೋಕೆ ಇಷ್ಟು ಆಟ ಆಡಿಸ್ತಾರಪ್ಪ ಗೌಡ್ರು. ಯಪ್ಪ, ನನಗೂ ಸಾಕೈತೆ. ನಾನು ಇವತ್ತು ಬಿಡೇ ಬಿಟ್ಟು ಹೇಳ್ತೀನಿ, ಅಂದ್ರೆ ಬರ್ತೀವಿ, ಇಲ್ಲ ಬರಲ್ಲ ಅಂತ ಹೇಳ್ತೀನಿ. ಅಂದಂಗೆ ನಿನ್ನ ಮಗಂದ ಎಲ್ಲರ ಕೆಲಸ ಸಿಗ್ತೇನೆ? ಏನಾರು ಕೆಲಸ ಮಾಡಕತ್ತ ನಾನು?
ಏ ಇಲ್ಲಿ ಬಿಡೋ ಮಾರಾಯ, ಎಲ್ಲೆಲ್ಲಿ ಕೆಲಸ ಸಿಗೋಲು ಲಂಚ ಕೇಳಕತ್ತಾರಂತ, ಲಂಚ ಕೊಡಕ್ ನಮ್ಗೆಲ್ಲಿಂದಪ್ಪ ತಾಕತ್. ಆಮೇಲೆ ಯಾರೋ ಇನ್ಫ್ಲೂಯೆನ್ಸು ಅದು ಇದು ಅಂತಾರಪ್ಪ, ಅವು ನೋಡ್ರಿ ನಮ್ಗೆ ಯಾ ನನ್ನ ಮಗನೂ ಗೊತ್ತಿಲ್ಲ ದೊಡ್ಡವರು ಈ ಇಂಥವ ಇವಾಗ ಗೌಡ್ರದಾರಲ್ಲ ಇಂಥವ್ರು, ಇವ್ರು ನಮ್ಮಂತಕ್ಕ ರೊಕ್ಕ ಸುಲಿಗೆ ಮಾಡ್ಕೊಂಡ್ ತಿಂತಾರ, ಇವ್ರು ಇನ್ಫ್ಲೂಯೆನ್ಸ್ ನಮ್ಗೆ ಯಾವಾಗ ಕೊಡ್ತಾರಪ್ಪ? ಅದಾಗ್ಲಾರ್ದ ಮಾತು. ಅದಕ್ಕೆ ಹೋಗ್ರಪ್ಪ, ಹೆಂಗ ಒಂದು ಕಷ್ಟಪಟ್ಟು ಹುಡುಕೊಂಬರ್ರಿ ಅಂತೀನಿ. ಏನು ಮಾಡ್ತಾವ ಏನು, ನಾವು ಕೊಟ್ಟು ಹೋಗಿರ್ತೀವ ಹೊಲಕ್ಕೆ, ಇವು ಹೋಕ್ಕವೋ ಬಿಡ್ತಾವೋ ಏನೋ ಒಟ್ಟು. ಹೌದಪ್ಪ, ನನ್ನ ಮಗಂದು ಅದ ಹಾಡ ಅದ ಕತಿ ಆಗೈತಿ. ಹೋಲ್ ಬಾ, ಇನ್ನೊಂದು ಸ್ವಲ್ಪ ದಿವ್ಸ ನೋಡೋಣ, ಮತ್ತೇನು ಹೊಲಕ್ಕೆ ದಬ್ಬದ ಮತ್ತೆ ಐತಲ್ಲ ನಮ್ಮ ಕಾಯ್ಕ ಅಂತೂ ಅದಂತ ಯಾರು ಇನ್ಫ್ಲೂಯೆನ್ಸ್ ಬೇಕಿಲ್ಲ, ಯಾರು ಲಂಚ ಕೊಡೋದು ಬೇಕಿಲ್ಲಲ್ಲಪ್ಪ. ಹೌದೌದು, ಅದ ಕರೆ. ಭೂಮಿ ತಾಯಿ ನನ್ನ ನೆಚ್ಕೊಂಡ್ರೆ ಯಾವುದಕ್ಕೂ ಕೊರೆ ಇಲ್ಲ. ಆಕಿನ ಮತ್ತೆ ನಮಗೆ ಇಷ್ಟು ದಿವಸ ಅಲ್ವೇಳ, ನಮ್ಮ ಮಕ್ಕಳ ಸಲುವಲ್ಲ. ಆದ್ರೆ ಈ ಮಂಗೆ ನನ್ನ ಮಕ್ಳಿಗೆ ಅರ್ಥ ಆಗೋಲ್ತಲ್ಲ, ಏನ್ ಮಾಡೋಕ್ಕಾಗತ್ತ? ಬಾ ಬಾ ಹೋಗಂಬಾರಪ್ಪ, ಇಲ್ಲೇ ಮಾತಾಡ್ಕೊಂಡು ನಿಂತ್ರ ಮತ್ತೆ ಗೌಡ ಬಾಯಿ ಬಂದಂಗೆ ಬೈತಾನೆ, ನಡ್ರಿ ಹೋಗನ್ ನಡ್ರಿ.
ಏ ಅದು ಎದ್ದನ ಇಲ್ಲ ಅಂತ ಇನ್ನ ಮಕ್ಕೋಣ ಏನ? ಅಲ್ಲ, ಕಿರಾಣಿ ಅಂಗಡಿಗೆ ಇಷ್ಟೊತ್ತಾದ್ರ ಹೆಂಗ್ ಹೋಗ್ಬೇಕು? ಅವರೆಲ್ಲ ಎದ್ದು ಬಂದಿರ್ತಾರ, ಇನ್ನ ಮಕ್ಕೋಣ ಐತೆ. ಕೆಲಸ ಮಾಡೋ ಹೋಗೋ ಲಕ್ಷಣ ಆಯ್ತು. ಮಸಡಿ ನೋಡ್ಕೊಂಡ್ ಕನ್ನಡ್ಯಾಗ ಏನ್ ದೊಡ್ಡ ನನಗೆ ಅಂದ ಸಪ್ರೇಟ್ ಹಾಕಿ ಕೊಟ್ಬಿಡ್ರಿ ಕಿರಾಣಿ ಅಂಗಡಿನ ಅಂತಂದ್ ಹೇಳಿದ. ಇನ್ನವರೆಗೂ ಹೊತ್ತುಂಟ್ರು ಸೂರ್ಯ ನೆತ್ತಿ ಮ್ಯಾಗ ಎದ್ರು ಇನ್ನ ಬಿದ್ಕೋಣ. ಯಾವಾಗ ಹೋಗ್ಕಣ? ಅವ್ರು ಭಯಂಗಿಲ್ಲನ? ಅಲ್ಲಿ ಅಂಗಡಿಯಾಗ ಇಷ್ಟೊತ್ತಾಗಿ ಬಂದ್ರ ಗಿರಾಕಿಗಳು ಎಷ್ಟು ಹೋಗಿರ್ತಾವು? ಇದನ್ನ ಯಾಕೆ ಇಟ್ಕೋಬೇಕು ಹಂಗಿದ್ರಲ್ಲ ಕೆಲಸ ಮಾಡಾಕ? ಎಬಸ್ ಎಬಸ್ ಎದ್ದನೇ ಇಲ್ಲ ನೋಡತ್ತ. ಏ ನಾನ ಬರ್ಲೇನ?
ಹಾ, ಎದನ್ರಿ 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 ಎದನ್ರಿ, ನೀವು ಬರಕ್ ಹೋಗ್ಬೇಡ್ರಿ, ನಾಳೆ ಕಳಿಸ್ತೀನಿ ತಡ್ರಿ. ಯಪ್ಪ ಮನು, ಎದ್ದಳು, ನಿಮ್ಮಪ್ಪ ಅಲ್ಲೇ ಬೈಯಕತ್ತಾನ, ಎದ್ದಳು ಯಪ್ಪ. ಅಲ್ಲೇ 9:30 ಆಗೈತಿ, 10 ಗಂಟೆಗೆ ನೀನು ಅಂಗಡಿಗೆ ಹೋಗ್ಬೇಕು, ನೀ ಇನ್ನ ಇಲ್ಲೇ ಮಕ್ಕೊಂಡಿಲ್ಲ, ಎದ್ದಳು ಯಪ್ಪ.
ಯವ್ವ, ನಾ ಮಾತ್ರ ಅಲ್ಲಿ ಅಂಗಡಿಗೆ ಹೋಗಂಗಿಲ್ಲ ನೋಡ್. ನಾನು ನಿನ್ನೆ ಅಲ್ಲೇ ಅಂಗಡಿಯಾಗ ಸುತ್ತರ್ದು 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 ಕೈ ಕಾಲು ನಡ ಎದ್ದೇಳಕ್ಕಾಗೋಲ್ತು ನೋಡು, ಅಷ್ಟು ಸುಸ್ತಾಗ್ಬಿಟ್ಟೈತಿ, ಮೈ ಕೈ ಎಲ್ಲ ಬ್ಯಾನಾಗೈತಿ. ಹಂಗ 108 ಗಿರಾಕಿಗಳು ಬರ್ತಾವು, ಅಲ್ಲೇ ಸೋಪ್ ಕೊಡು, ಬಟ್ಟಿಗೆ ಹಚ್ಚ ಸೋಪ್ ಕೊಡು, ಮುಸ್ರಿ ತಿಕ್ಕ ಸೋಪ್ ಕೊಡು, ಅದು ಆಮೇಲೆ ಫೇರ್ ಲವ್ಲಿ ಕೊಡು, ಹಾಕದು ಕೊಡು, ಅಕ್ಕಿ ಕೊಡು, ಬ್ಯಾಳಿ ಕೊಡು, ಬೆಲ್ಲ ಕೊಡು, ತೂಕ ಹಾಕು, ಅಲ್ಲೇ ಅಲ್ಲೇ ಅಡ್ಡಾಡೋದು, ಸುತ್ತರ್ದು ಸುತ್ತರ್ದು ಕುಂದ್ರಾಕ ಪುರ್ಸತ್ತಿರಂಗಿಲ್ಲ. ಸಾಕಾಗೋತವ ಯವ್ವ, ನನ್ನಿಂದ ಆಗಲ್ಲ ಬೇ, ನಾ ಯಾವ್ದಾರು ಬೇರೆ ಮಾಡ್ತೀನಿ, ಅಲ್ಲಿ ಬೇ.
ಏನಂತ ತಿಂದ ಏನ ಗುಯ್ ಗುಯ್ ಅನ್ನಕತ್ತನಲ್ಲ? ಇಷ್ಟೊತ್ತಾಗೈತೆ, ಇನ್ನ ಮಕ್ಕೋಣನ. ಇದು ದುಡಿಯೋರ್ ಲಕ್ಷಣ ಇದು? ಇದಕ್ ಮತ್ತೆ ದೊಡ್ಡ ನೌಕರಿ ಬೇಕಂತ, ದೊಡ್ಡ ಆಫೀಸರ್ ಅಂತ, ಗೌರ್ಮೆಂಟ್ ಬೇಕಂತ ಇತ್ತಗ. ಇಲ್ಲ ಒಂದ್ ಸೊಟ್ಟ ಪುಟ್ಟ ಒಂದ್ ಕಿರಾಣಿ ಅಂಗಡಿಗೆ ಹೋಗಿ ಮಾಡಾಕ ಹೊಲ್ತು ಸೊಟ್ಟ ಬಿದ್ಕೊಳಣ. ಈ ನಡೆ ಬರಕ ಮತ್ ದೊಡ್ಡನ್ ಏನಂತ ತಂದೆ?
ಇಲ್ರಿ, ಏನಂದಿಲ್ಲ, ಎದ್ದು ಮೈ ತಕೊಳಕ್ ಹೋಗಿ ನಂದ. ಇಲ್ಲ ಇಲ್ಲ, ಎದ್ದು ರೆಡಿ ಬರ್ತಾನ ತಗೋರಿ ನೀವು. ಅಲ್ಲಿ ನೀವು ಹೊರಗಿರಿ, ಬರ್ತಾನ.
ಓ ಸ್ಟಡಿ ಮಗನ, ಇನ್ನ ಬಿದ್ಕೊಂಡು ಇಷ್ಟು ಮಾತಾಡಕತ್ತೀವಿ ಇದು.
ಯಪ್ಪ, ನನಗೆ ಅಲ್ಲಿ ಒಲ್ಲೆ, ನಾನು ಅಲ್ಲಿ ಜಗ್ಗಿ ಕೆಲಸ ಆಗುತ್ತೆ, ನನಗೆ ಆಗಂಗಿಲ್ಲ ಮಾಡಕ್ಕ, ನಾ ಒಲ್ಲೆ ಅಂದ್ರೆ ಒಲ್ಲೆ ನಾನು.
ಆಗಲ್ಲ ಅಂದ್ರೆ ಹೆಂಗ? ಜೀವನ ಅಂದ್ರೆ ಹಿಂಗ ಕಷ್ಟ ಇರ್ತಾವು. ಎಲ್ಲವೂ ಸುಲಭಕ್ಕೆ ಸಿಗಂಗಿದ್ದಿತ್ತಂದ್ರ ಯಾವನು ಕಷ್ಟಪಡಕ್ ಹೋಗಿದ್ದಿಲ್ಲ, ಎಲ್ಲವೂ ಸುಲಭ ಸಿಗುತ್ತಂತಂದ್ ಹುಡುಕೊಂಡು ಹೋಗ್ಬಿಡ್ತಿದ್ದ. ನೀನೇನ್ ಯಾವ್ದಿನ ಆಫೀಸ್ನಾಗ ಕುತ್ಕೊಂಡ್ ಮಾಡೋದಂದ್ರ ಅದು ಸುಲಭ ಅಂದ? ಅದಕ್ಕೂ ಅಷ್ಟ ನೋವು ಇರುತ್ತೆ, ಅಷ್ಟ ತ್ರಾಸ ಇರುತ್ತೆ. ಎಲ್ಲದೂ ಕಷ್ಟಪಟ್ರನ ಸಿಗುತ್ತೆ. ಹಂಗ ನೆಟ್ಟಗೆ ಯಾವ್ದು ಬಾಯಿಗೆ ಬರಂಗಿಲ್ಲ. ಸುಮ್ಮನೆ ಮುಚ್ಕೊಂಡು ಹೋಗು, ಬಡ ಬಡ ಹೋಗಿ ಮೈ ತಕೊಂಬ. ಇಲ್ಲಾಂದ್ರೆ ಗೊತ್ತಲ್ಲ, ಮೊನ್ನೆ ಹೊಡೆದ್ನಲ್ಲ, ಮತ್ತೆ ಹಂಗ ಕಪ್ಪಾಳ ಬಾವು ಬರುತ್ತೆ ನೋಡಿ ಈ ಸಲ.
ಯವ್ವ, ನೀನಾರ ಹೇಳಬೇ ಅಪ್ಪಗ, ನನಗಲ್ಲಿ ಇಷ್ಟ ಇಲ್ಲ ಬೇ. ನನಗೆ ಯಾವ್ದಾರ ಆಫೀಸ್ ನೌಕರಿ ಕೊಡ್ಸನ್ನ.
ಅಲ್ರಿ, ಅತ್ತ ಆಫೀಸ್ನಾಗ ಯಾವಾರ ಬರ್ಕೊಳ್ಳೋ ಪರ್ಕೊಳ್ಳೋ ಇರ್ತಾವಲ್ರಿ, ಅಂತದ್ ಕೊಡ್ಸ್ರಿ. ನಮ್ಮ ಹುಡುಗ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿ ರೂಢ ಇಲ್ಲ, ಅದಕ್ಕೆ ಒಲ್ಲೆ ಅಂತೈತಿ, ಮೈಕೈ ಬ್ಯಾನ್ ಅಂತ ಮಕ್ಕೊಂಬಿಟ್ಟೈತಿ. ನೋಡ್ತಿರಲ್ಲ ಪಾಪ, ಎದ್ದೇಳಕ್ಕಾಗಲ್ತು ಹುಡುಗ. ಅವು ಆಫೀಸ್ನಾಗ ನೆಟ್ಟು ಹೋಗ್ಕಣ, ಏನೋ ಒಂದು ಪೈಲ ಗೀಲ ಏನಂತಾರಲ್ಲ, ಬರೀತಾನ ಬರ್ತಾನ, ಅಂಥವು ಏನಾರ ಇದ್ರೆ ಹುಡುಕ್ರಿ. ನೀವು ಹೋಗಿ ಹೋಗಿ ಕಿರಾಣಿ ಅಂಗಡಿ ಗಿಡ ಅಂತಂದು ಪಾಪ ಅಂತಲ್ಲಿ ಹೋಗ್ಬಿಟ್ಟಿರಲ್ಲ ಹುಡುಗನ್ನ.
ನೀ ಸುಮ್ನಿರ, ನಿನ್ಲಿಂದನ ಅದ್ ಕೆಟ್ಟಿರೋದು. ಹಾ, ಇಲ್ಲಿ ಸಲ್ಲದವ ಎಲ್ಲೂ ಸಲ್ಲದವ ಅಂತ. ಹಾ, ಎಲ್ಲಿ ನಮಗ ಕೆಲಸ ಯಾವ್ದ ಸಿಕ್ಕದ ಕೆಲಸ ಮಾಡಿದ್ರೆ ಅದನ್ನ ನಾಳೆ ಜೀವನದಾಗ ಎಲ್ಲದ್ರಾಗೂ ಜಯ ಸಿಗುತ್ತ. ಇಲ್ಲಾಂದ್ರೆ ಏನೇನು ಏನೂ ಆಗಂಗಿಲ್ಲ. ಇದೇನ್ ದೊಡ್ಡ ಓದ್ಲಾರ್ದವ್ರ ಸತ್ಯಕ್ಕ ಅಷ್ಟ್ ಕಷ್ಟಪಟ್ಟು ಮಾಡಂತದ್ದು ಇದು. ಈತ ಓದಿ ಬಕ್ ಬರ್ಲೆ ಬಡದ್ರು ಮಾಡಕ್ ಒಲ್ಲೆ ಅಂತಂದಲ್ಲ, ಈತ ಇದ ಒಲ್ಲೆ ಅಂದ್ರೆ ಇನ್ ಮುಂದೆ ಯಾವ್ದ್ ಮಾಡ್ತಾನ ಈತ? ಅದು ನಾನು ಹೇಳಿ, ಯಾವ್ದು ಈತನ ಕೈ ಕಿಸಕ್ಕಾಗಲ್ಲ. ಈಗ ನೆಟ್ ಹೋದ ಚಲೋ ಆತ, ಇಲ್ಲ ಅಂದ್ರೆ ಬಾರ್ಕೊಳ ತಗೋತೀನ ಈಗ.
ಈ ಮನ್ಯಾಗ ನನಗೆ ನೆಮ್ಮದಿಲಿಂತ್ರ ಮಕ್ಕಳಕ್ಕೂ ಇಲ್ಲ, ನೆಮ್ಮದಿಲಿಂತ್ರ ನಾ ಅನ್ಕೊಂಡದ್ದು ಕೆಲಸ ಮಾಡೋಕ್ಕೂ ಹೋಗೋಕ್ಕೂ ಇಲ್ಲ. ಎಲ್ಲ ಇವ್ರು ಹೇಳಿದ್ದ ಆಗ್ಬೇಕು.
ಅಲ್ರಿ, ಆತಗ ಇಷ್ಟ ಇಲ್ಲ ಅಂತ ನೀವು ಯಾಕೆ ಅಷ್ಟೆಲ್ಲ ಮಾಡ್ತೀರಿ? ಒಂದ್ ಯಾವ್ದಾರ ಒಂದು ಆಫೀಸ್ ನೌಕರಿ ಹುಡುಕ್ರಲ್ಲ, ನಿಮ್ ಕೈಯಾಗ ಏನ್ ಜಗ್ ಮಂದಿ ಅವ್ರು ಇವ್ರು ಪರಿಚಯದಾರ ಅದಾರಲ್ಲ, ಹಂಗ್ಯಾಕ್ ಮಾಡಕತ್ತೀರಿ ನೀವು?
ಏ ನಿಮ್ ಮಂಗ್ಯ ಮುಸುಡಿ ಅಂತಕ್ಕೆ ನಿನಗೇನ್ ಗೊತ್ತೈತಿ? ಸುಮ್ಮನೆ ಕುಂದರು. ಇದು ಕಲ್ತಿರೋದಕ್ಕ, ಇದು ಫೇಲ್ ಆಗಿರೋದಕ್ಕ ಯಾವ ಆಫೀಸ್ನಾಗ ಕೊಡ್ತಾರ? ಯಾವ ಆಫೀಸ್ನಾಗ ಯಾವ್ದು ಪಾಸ್ ಆಗ್ಯಾನ ಹೇಳಿತ್ ಎಲ್ಲವೂ ಫೇಲ್ ಇಟ್ಕೊಂಡ್ ಕುಂತಾನ. ಇದು ಹಂಗ ನೋಡ್ರಿ, ಸೆಕೆಂಡ್ ಇಯರ್ ಲೆಕ್ಕಕ್ಕೆ ಅಷ್ಟೈತು ನೌಕರಿ ಕೊಡ್ತಾರ. ಹಾ, ಮತ್ತೆ ಇದು ಎಲ್ಲಿಂದ ತರಂದಿ ನೌಕರಿ? ನಾನು ಅಂತೂ ಮಿಕ್ಕಿ ನಾನು ಪ್ರಯತ್ನ ಮಾಡಾಕತ್ತೀನಿ, ನೋಡೋಣ ಸಿಕ್ಕರ ಕಳಿಸ್ನಿ. ಅಲ್ಲಿವರೆಗೂ ಖಾಲಿ ಹಾಕಿ ಕುಂದಿರ್ಬೇಕು. ಖಾಲಿ ಕುತ್ಕೊಂಡು ನಾವು ಉಡಾಳ್ ಹುಡ್ರು ಕೂಟ ಕಲಿಬಾರ್ದು, ಚಟ ಕಲಿಬೇಕು. ನಿನ್ ಮತ್ತ ವಿಚಾರ ಮಾಡು. ಸುಮ್ಮನೆ ಕಿರಾಣಿ ಅಂಗಡಿ ಕಳ್ಸು ನೀನು, ಮತ್ತೆ ಉಪಾಧಿ ಮಾಡಕ್ ಹೋಗ್ಬೇಡ.
ಯಾರ ಮಾತಂತ ಕೇಳ್ಬೇಕು? ಮಗ ಹಂಗ ಅಪ್ಪ ಹಿಂಗ. ಅದಂತೂ ಹುಡುಗಿ ಪಾಪ ಮುಂಜಾನೆಗೆ ಎಲ್ಲ ಕೆಲಸ ಮಾಡಕ್ ಬಿಡು, ಹೋತೈತಿ, ಅದ್ರದ್ದೇನ್ ಚಿಂತಿಲ್ಲವ. ಈ ಅಪ್ಪ ಮಕ್ಳ ಕಾಲಾಗ ಸಾಕ್ ಸಾಕಾಗೋಯ್ತು ನನಗಂತ.
Danda penda galu ಇವರು, danda penda galu. danda penda galu ಇವರು, danda penda galu. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಎಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. danda penda galu ಇವರು, danda penda galu. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್.
ಇವರ ಜಾತಿಗೆ ಇಲ್ಲ. ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟರ್ ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.